ಇರೋದಂದರೆ ಈಗ ನಮ್ಮ ರಾಷ್ಟ್ರದ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿ ನೋಡಿ ನಾನು ಒಂದು ಭಾಜಪನ ಸೇರಬೇಕು ಅಂತ ನಾನು ಟೂ ತೌಸಂಡ್ ನೈನ್ಟೀನಲ್ಲೇ ನಾನು ಡಿಸೈಡ್ ಮಾಡಿದೆ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನಾನು ಅಲ್ಲಿ ಪೂಜೆ ಸಲ್ಲಿಸಿ ನಾನು ಅವಾಗ ವಿಜೇಂದ್ರ ಅವರು ಅವರು ಆಮೇಲೆ ಯಡಿಯೂರಪ್ಪ ಅವರು ಅವತ್ತೇ ನಾನು ಸೇರಬೇಕಾಯ್ತು ಟೂ ತೌಸಂಡಲ್ಲಿ. ಕಾರಣಾಂತರಗಳಿಂದ ನನಗೆ ಕೋಚಿಂಗ್ ಅಸೈನ್ಮೆಂಟ್ ಇದ್ದಿದ್ದರಿಂದ ನಾನು ಸೇರೋಕ್ಕಾಗಿಲ್ಲ. ಇವತ್ತು ಒಂದು ಒಳ್ಳೆಯ ದಿನ ಬಂತು, ಯಾಕಂದರೆ ಇವತ್ತು ಶುಕ್ರವಾರ ಒಳ್ಳೆಯ ದಿವಸ. ಯಾಕಂದರೆ ನಾನು ಇಲ್ಲಿ ಸೇರಬೇಕಂದ್ರೆ ನನಗೂ ಕೂಡ ಮಾರ್ಗದರ್ಶನ ಇಂಪಾರ್ಟೆಂಟ್. ನನಗೆ ಇದು ಯಡಿಯೂರಪ್ಪಾಜಿ ಅವರು ಕೂಡ ನಾನು ಹೋಗಿ ಅವ್ರನ್ನ ಮೂರು ತಿಂಗಳಿಂದ ಭೇಟಿ ಮಾಡಿದ್ದೆ. ಅಂದರೆ ನಾನು ಸೌಜನ್ಯ ಭೇಟಿ ಅಂತ ನಾನು ಎಲ್ಲರಿಗೂ ಇದು ಮಾಡಿದ್ದೆ. ನಾನು ಅಫಿಷಿಯಲಾಗಿ ಸೇರಿರಲಿಲ್ಲ. ಇವತ್ತು ನಾನು ಅಫಿಷಿಯಲಾಗಿ ಸೇರಿದ್ದೀನಿ. ಅದೇ ನಮ್ಮ ಇವತ್ತು ರಾಜ್ಯನ ಇವಾಗ ಮುನ್ನಡೆಸಿರುವಂಥ ವಿಜಯೇಂದ್ರ ಕೂಡ ಅವರು ಕೂಡ ಯುವಕರು, ಅವರು ವಿರಾಟ್ ಕೊಹ್ಲಿ ಥರ ಅವರು. ಅದರಿಂದ ಅವರು ಒಂದು ಏನು ನಾಯಕತ್ವದ ಗುಣಗಳನ್ನ ಮೆಚ್ಚಿ ನಾನು ಒಬ್ಬ ಇವತ್ತು ಸೇರ್ಪಡೆ ಆಗಿದ್ದೀನಿ ಇವತ್ತು ಇದು ಭಾಜಪಾಗೆ. ಅದಲ್ಲದೆ ನಮ್ಮ ವಿರೋಧ ಪಕ್ಷದ ನಾಯಕ ಇವಾಗ ಅಶೋಕ್ ಇರಿದ್ದಾರೆ, ಇವಾಗ ಸಿ ಟಿ ರವಿ ಇದ್ದಾರೆ. ಇವತ್ತು ಅಶ್ವಥ್ ನಾರಾಯಣ ಕಾರಣಾಂತರದಿಂದಲೇ ಅವರು ಹೊರದೇಶದಲ್ಲಿದ್ದಾರೆ, ಅವರು ಕೂಡ ಇದ್ದಾರೆ.